ಇದೇ ಪೆಹಲ್ಗಾಮ್ ದಾಳಿಗೆ ವಿರುದ್ಧವಾಗಿ ಸರ್ಕಾರ ಕ್ರಮ ತಗೊಂಡು ಮಾಡಿರ್ತಕ್ಕಂಥ ಎಲ್ಲ ಕಾರ್ಯಾಚರಣೆಯನ್ನು ತುಂಬ ಹಗುರವಾಗಿ ಅದ್ರ ಬಗ್ಗೆ ಕೊತ್ತೂರು ಮಂಜು ಅವರು ಕಮೆಂಟ್ ಮಾಡಿದರು. ಅದಕ್ಕೆ ಸುಮಾರು ಕಡೆಯಿಂದ ಮೀಡಿಯಾಯಿಂದ, ಪ್ರಜೆಗಳಿಂದ ಎಲ್ಲರಿಂದ ರಿಯಾಕ್ಷನ್ ಬಂದಿತ್ತು. ಸೈನಿಕರನ್ನ ಹಗುರವಾಗಿ ಮಾತಾಡೋದು, ಅಂಥ ಕೃತ್ಯಗಳ ಬಗ್ಗೆ ಇದು ಮಾಡೋದು. ಮತ್ತು ಅವರು ಹೇಳ್ತಾನೆ ಹೇಳ್ತಾ ಇದ್ದಾರೆ, ನನಗೇನೂ ಗೊತ್ತಿಲ್ಲ, ನಾನು ಏನೂ ನೋಡಿಲ್ಲ ಅಂತ ಹೇಳ್ತಾರೆ. ಮತ್ತು ಅದ್ರ ಬಗ್ಗೆ ಕಾಮೆಂಟು ಮಾಡ್ತಾರೆ. ಇದು ಎಷ್ಟರವರೆಗೂ ಸಮಂಜಸ? ಆದ್ದರಿಂದ ಎಲ್ಲರೂ ರಿಯಾಕ್ಟ್ ಆಗಿದ್ದಾರೆ. ಆ ರಿಯಾಕ್ಷನ್ಗೆ ಕಸೂರೆಡ್ಡಿಹಳ್ಳಿ ಮಂಜು ರಾಜು ಅನ್ನೋರು ಸಿಕ್ಕಾಪಟ್ಟೆ ಏನಾದರೂ ಕಾಮೆಂಟ್ ಮಾಡ್ತಾ bjp ಅವರೆಲ್ಲ ಅಂತ ಹೇಳಿದ್ದಾರೆ. ಇದು ಯಾವ ಎಷ್ಟರ ಮಟ್ಟಿಗೆ ಸರಿ ಇದು? ಅವ್ರ ಬಾಯಿಗೆ ಬಂದಂಗೆಲ್ಲ ಕಾಮೆಂಟ್ ಮಾಡೋದು. ಇವತ್ತು ಸೋಷಿಯಲ್ ಮೀಡಿಯಾ ವಿಂಗಲ್ಲಿ ಸರ್ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೊಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೇವೆ. ಇನ್ನು ಕೇಸ್ ಮಾಡಬೇಕು. ಇನ್ನು ಮುಂದಕ್ಕೆ ಯಾರು ಯಾರ ಬಗ್ಗೆನೂ ಹಗುರವಾಗಿ ಮಾತಾಡಬಾರ್ದು. ಅವ್ರ ಹತ್ರ ವಿಚಾರ ಇದ್ದರೆ ವಿಚಾರ ಮಾತಾಡಲಿ. ಅಂದರೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದು, ಎಲ್ಲರನ್ನೂ ಸೇರಿಸಿ ಕೆಟ್ಟದಾಗಿ ಮಾತಾಡೋದು, ಒಂದು ಸಂಸ್ಥೆನ, ಒಂದು ರಾಷ್ಟ್ರೀಯ ಪಕ್ಷನ, ಪಕ್ಷದ ಕಾರ್ಯಕರ್ತರನ್ನ ಅದಕ್ಕೆ ಇಂಥದ್ದೆಲ್ಲ ಆಗಬಾರ್ದು. ಮುಂದಕ್ಕೆ ಇವ್ರನ್ನ ನೋಡಿ ಬೇರೆಯವ್ರು ಯಾವುದು ಮಾಡಬಾರ್ದು. ಮಾಡಿರೋರಿಗೆ ಅದಕ್ಕೆ ಆ ಪ್ರತಿಫಲ ಅನುಭವಿಸ್ಬೇಕು, ತಪ್ಪು ಮಾಡಿರೋ ಶಿಕ್ಷೆ ಅನುಭವಿಸ್ಲೇಬೇಕು. ಆದ್ದರಿಂದ ನಾವು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ರಿಯಾಕ್ಷನ್ ಜನರು ಕೊಡ್ತಾರೆ, ಮತ್ತು ಇದ್ರ ಬಗ್ಗೆ ತಕ್ಕ ಕ್ರಮ ತಗೋಬೇಕು ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಒಂದು ಅರ್ಜಿ ಕೊಟ್ಟಿದ್ದೀವಿ. ಮುಂದೆ ನೋಡೋಣ ಏನು ಮಾಡ್ತಾರೆ ಅಂತ. ಇದ್ರ ಬಗ್ಗೆ ಕ್ರಮ ತಗೊಳ್ದೇ ಇದ್ರಂತೂ ನಾವು ಮುಂದಿನ ಕ್ರಮಕ್ಕೆ ನಾವು ಎಸ್ ಪಿ ಹತ್ರ, ಡಿ ಐ ಜಿ ಹತ್ರ ಅಲ್ಲಿವರೆಗೂ ಕೂಡ ನಾವು ಹೋಗ್ತೀವಿ. ಇದ್ರ ಬಗ್ಗೆ ಕ್ರಮ ತಗೊಳ್ಳೇಬೇಕು. ಇಂಥ ಒಂದು ಕೆಟ್ಟ ಹವ್ಯಾಸ ಅನ್ನೋಕ್ಕೆ ಒಂದು ನಾಂದಿ ಹಾಡಲೇಬೇಕು.
ಕೆ we are ಅನ್ನೋರು ಸೋಷಿಯಲ್ ಮೀಡಿಯಾ, ಅದು ಫೇಸ್ಬುಕ್ಕಲ್ಲಿ bjp, ನಮ್ಮ ರಾಷ್ಟ್ರೀಯ ಪಕ್ಷವಾದ bjp, ಅಣ್ಣ ನೀವು ಕರೆಕ್ಟಾಗಿ ಮಾಡಿದ್ದೀರಿ, bjp ಅವರು ಅಂತ ಇದು ಮಾಡಿದ್ದಾರೆ. ಇವರು ಈ ದೇಶದಲ್ಲಿ ಹುಟ್ಟಿ ಈ ಸಂಸ್ಕೃತಿಯಲ್ಲಿ ಬೆಳೆದು ಒಂದು ತಂದೆ ತಾಯಿ ಗೌರವದಿಂದ ಬೆಳೆದು ಇಂಥ ಮಾತುಗಳು ಮಾತಾಡ್ತಾರೆ. ಏನೇ ಇದ್ರೂ ಸಮಾಜಕ್ಕೆ ಒಳ್ಳೆ ರೀತಿಯಲ್ಲಿ ಮಾತಾಡಿ, ನಿಮಗೂ ಒಳ್ಳೇದಾಗುತ್ತೆ ಸಮಾಜದಲ್ಲಿ. ಈ ಥರ ಎಲ್ಲ ಮಾತಾಡ್ತಾ ಇದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ದಿನೇ ದಿನೇ ನೋಡ್ತಾ ಇದ್ರೆ ಕಾಮೆಂಟ್ಗಳು ಜಾಸ್ತಿ ಕೆಟ್ಟದಾಗಿ ಬರ್ತಾ ಇದೆ. ಅದಕ್ಕೆ ನಾವು ನಗರದ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ಕಂಪ್ಲೇಂಟ್ ಮಾಡಿದ್ದೀವಿ. ಇಂಥ.